ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಷೇರು ಮಾರುಕಟ್ಟೆಯ ವಾರದ ಕತೆ Vaibhav Patil ಜೊತೆ ಈ ವಿಡಿಯೋನಾಗ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋನಾಗ ನಾವು ಈ ವಾರ ನಮ್ಮ stock market ಎಷ್ಟು ಪರ್ಸೆಂಟೇಜ್ ರಿಟರ್ನ್ ಕೊಟ್ಟಿತ್ತಂತ ನೋಡೋಣ, ಮತ್ತು ಮುಂದಿನ ವಾರ ಯಾವ ಥರ ನಮ್ಮ stock market ಇರ್ಬೋದು, ಇಂಪಾರ್ಟೆಂಟ್ ನ್ಯೂಸ್ಗಳೇನಿದಾವಂತ ಎಲ್ಲ ಡೀಟೇಲ್ದಾಗ ಇವತ್ತು ನೋಡ್ಬೋದು ವೀಕ್ಷಕರೇ. ಈ ವಾರನಾಗ ನಮ್ಮ sensex 0.41% negative return ಕೊಟ್ಟೈತ್ರಿ. nifty ನೋಡ್ಬೋದು 0.66% ನೆಗೆಟಿವ್ ರಿಟರ್ನ್ ಕೊಟ್ಟೈತಿ. ಮತ್ತು ಬ್ಯಾಂಕ್ nifty ನೋಡ್ಬೋದು 0.70% ನೆಗೆಟಿವ್ ರಿಟರ್ನ್ ಕೊಟ್ಟೈತಿ. ಮೂರು ಇಂಡೆಕ್ಸ್ ವೀಕ್ಷಕರೇ ನೆಗೆಟಿವ್ನ ರಿಟರ್ನ್ ಕೊಟ್ಟ ಈ ವಾರನಾಗ. ಎಲ್ಲ ನ್ಯೂಸ್ ಪಾಸಿಟಿವ್ನ ಇತ್ತ, ಬಟ್ ಒಂದು ನ್ಯೂಸ್ ಸಂಬಂಧ ವೀಕ್ಷಕರೇ ಈ ಥರ ನೆಗೆಟಿವ್ ರಿಟರ್ನ್ ಕೊಟ್ಟವು ನಮ್ಮ stock market ಈ ವಾರನಾಗ. ಆ ನ್ಯೂಸ್ ಏನಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವ್ರದ ಟೆರಿಫ್, ಇಂಡಿಯಾದ ಮತ್ತು US ಎದ ಟೆರಿಫ್ ಡೀಲ್ ಇವತ್ತು ಆಗ್ತೈತೆ ನಾಳೆ ಆಗ್ತೈತೆ ಅನ್ಕೊಂತ ಅನ್ಕೊಂತ ವೀಕ್ಷಕರು ಇನ್ನೂ ಆಗಕ್ಕನ್ನ ತಯಾರಿಲ್ಲ. The India express ವೀಕ್ಷಕರ ನ್ಯೂಸ್ ಐತಿ ನೋಡ್ಬೋದು. ಇನ್ನು ವೀಕ್ಷಕರೇ ಸ್ಟಿಲ್ ವರ್ಕಿಂಗ್ ಐತಿ, ಪ್ರೋಗ್ರೆಸ್ನಾಗ ಐತಂತ, ಇನ್ನೂ ಆಗವಾತ ಡೀಲ. ಇನ್ನು ಅದ್ರ ಬಗ್ಗೆ ಡೀಟೇಲ್ದಾಗ ನಾ ತಿಳಿಸೇನಿ. ಯಾವ ವಿಡಿಯೋ ನೋಡೋದಿದ್ರು ನನ್ನ ಯೂಟ್ಯೂಬ್ ಚಾನಲ್ನ ಅಥವಾ ಡಿಸ್ಕ್ರಿಪ್ಷನ್ನಾಗ ಲಿಂಕ್ ಕೊಟ್ಟೇನಿ, ಆ ವಿಡಿಯೋನ ಹೋಗಿ ನೋಡ್ರಿ. ಎತ್ತರ ಸಂಬಂಧ ಡೀಲ್ ಆವತ್ತ, ಅವು ಯಾವ್ಯಾವ ವಸ್ತುಗೆ ಅವ್ರ ಟೆರಿಫ್ ತೆಗಿ ಅನ್ನತ್ತಾರ, ನಾವು ಯಾವ್ಯಾವ ವಸ್ತು ಮ್ಯಾಗ ಟೆರಿಫ್ ತೆಗಿ ಅನ್ನತ್ತೀವಿ US ಅಂತ ಅದ್ರ ಬಗ್ಗೆ ಡೀಟೇಲ್ದಾಗ ಭಾಳ ಸರಳವಾಗಿ ಅದ್ರ ಬಗ್ಗೆ ತಿಳಿಸೇನಿ. ನಾನು ಆ ವಿಡಿಯೋನ ಈ ವಿಡಿಯೋಗಾನ ಹೋಗಿ ನೋಡ್ರಿ ಅಂದ್ರೆ ನಿಮ್ಗೆ ಕರೆಕ್ಟ್ ಗುರ್ತಾಗ್ಬಿಡ್ತೈತಿ. ಇದ ಒಂದು ಟೆರಿಫ್ ಡೀಲ್ ಆಗ್ವಾತ 9 ಜುಲೈಗ್ರೆ ನಾ ಟೆರಿಫ್ ಹಚ್ಚಾವ ಅಂತ ಡೊನಾಲ್ಡ್ ಟ್ರಂಪ್ ಅವ್ರು ಹೇಳ್ಯಾರ. ಅದ ಕಾರಣ ವೀಕ್ಷಕರೇ ಮೂರು ಇಂಡೆಕ್ಸ್ ಈ ವಾರನಾಗ ನೆಗೆಟಿವ್ನ ರಿಟರ್ನ್ ಕೊಟ್ಟ ಅನ್ಬೋದ. ಮುಂದಿನ ವಾರನಾಗ ವೀಕ್ಷಕರೇ ಡೀಲ್ ಆತ ಬೆಸ್ಟ್, ಆಗ್ಲಿಲ್ಲ ಅಂತಂದ್ರೆ ಇದು ಮತ್ತೆ ನಮ್ಮ ಸ್ಟಾಕ್ ಮಾರ್ಕೆಟಿಗೆ ನೆಗೆಟಿವ್ ಆಗ್ತೈತಿ. ಇಲ್ಲಿಂದನೂ ನಮ್ಮ stock market ಬೀಳೋ ಚಾನ್ಸಸ್ ಭಾಳ ಹೆಚ್ಚೈತಿ. ನಾನು ಅದ್ರ ಮ್ಯಾಗು ನಿಮ್ದು ಕಣ್ಣಿರ್ಬೇಕು. ಮತ್ತೊಂದು ಏನಂತಂದ್ರೆ ವೀಕ್ಷಕರೇ ಗ್ಲೋಬಲ್ ಮಾರ್ಕೆಟ್ ನೋಡ್ಬೋದು. ಶುಕ್ರವಾರ ರಾತ್ರಿ US ಮಾರ್ಕೆಟ್ಗಳು ಯಾವ ಥರ ಕ್ಲೋಸಿಂಗ್ ಕೊಟ್ಟಾವ ಅಂತಂದ್ರೆ ಎಲ್ಲ ಪಾಸಿಟಿವ್ನ ವೀಕ್ಷಕರೇ ಕ್ಲೋಸಿಂಗ್ ಕೊಟ್ಟಾವ. ಬಟ್ ಇದನ್ನು ನಾವು ಕನ್ಸಿಡರ್ ಮಾಡೋದು ಬೇಡ. ಯಾಕಂತಂದ್ರೆ ಈಗ ಮೇನ್ ಏನಂತಂದ್ರೆ ಇಂಡಿಯಾ US ಅದನ್ನು ನಡೆದೈತೆ ವೀಕ್ಷಕರೇ ಇದು ಟೆರಿಫ್ ಡೀಲ್ ಬಗ್ಗೆ. ಅಣ್ಣ ನಾ US market positive ಇದ್ರೂ ಏನ್ರಿ ಇಂಡಿಯಾ ಮತ್ತು US ನಡಕ್ಕೆ ಟೆರಿಫ್ ಡೀಲ್ ಆಗಲಿಲ್ಲ ಅಂತಂದ್ರೆ ಇಂಡಿಯನ್ ಸ್ಟಾಕ್ ಮಾರ್ಕೆಟಿಗೆ ನೆಗೆಟಿವ್ನ ಪಾಯಿಂಟ್ ಆಗ್ತೈತಿ. ನಾನು ಎಷ್ಟು ಆಗ್ತೈತೆ ಜಲ್ದಿ ಟೆರಿಫ್ ಡೀಲ್ ಆದ್ರೇ ಬೆಸ್ಟ್ ಅಂತ ನನಗನ್ನಿಸ್ತೈತಿ. ಈಗ ಬರೀ ನಾವು FI DIs data ನೋಡೋಣ. ನೋಡ್ಬೋದು ವೀಕ್ಷಕರೇ, FIs total July 1ರಿಂದ ಜುಲೈ 4ರ ತನಕ ನೋಡ್ಬೋದು. FIs 5,773 ಕೋಟಿ ಸೆಲ್ಲಿಂಗ್ ಮಾಡ್ಯಾರ. DIs ನೋಡ್ಬೋದು 4,111 ಕೋಟಿದ ಬೈಯಿಂಗ್ ಮಾಡ್ಯಾರ. FIs ಈ ತಿಂಗಳು ಸ್ಟಾರ್ಟ್ ಆದಾಗಿಂದ ಕಂಟಿನ್ಯೂ ಸೆಲ್ಲಿಂಗ್ ಐತಿ. ಇದು ಒಂದು ನೆಗೆಟಿವ್ ಪಾಯಿಂಟ್ ಅನ್ಬೋದ. ಅದ ಕಾರಣನೂ ಮೂರು ಇಂಡೆಕ್ಸ್ ಈ ವಾರ ನೆಗೆಟಿವ್ನ ಕ್ಲೋಸಿಂಗ್ ಕೊಟ್ಟಾವ ಅಂತನೂ ಅನ್ಬೋದ. ಈಗ ನೋಡ್ಬೇಕ್ರಿ ವೀಕ್ಷಕರೇ, ಟೆರಿಫ್ ಡೀಲ್ ಆಗ ನಾನು FIs ನಮ್ಮ ದೇಶ ಸ್ಟಾಕ್ ಮಾರ್ಕೆಟ್ ಮ್ಯಾಗ ಸ್ವಲ್ಪ ವಿಶ್ವಾಸ ತೋರಿಸ್ಬೋದು. ಈಗ ಇನ್ನೂ ಅದು ನ್ಯೂಸ ಬರುವತ್ತ ಏನು ಕ್ಲಿಯರ, ಅದ ಕಾರಣ FIsನ್ನು ವೀಕ್ಷಕರೇ ಸ್ವಲ್ಪ ಮಾರ್ಕೊಳತ್ತಾರಂತ ಅನ್ಬೋದು ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ.
ಮತ್ತು ನಾವು nifty ಮತ್ತು ಬ್ಯಾಂಕ್ nifty ದು ಇಂಪಾರ್ಟೆಂಟ್ ಲೆವೆಲ್ಗಳು ನೋಡ್ರೆ, nifty ವೀಕ್ಷಕರು 25,500 ಲೆವೆಲ್ದು ಕೆಳಗೈತಿ. ಸ್ವಲ್ಪ ನೆಗೆಟಿವ್ ಪಾಯಿಂಟ್ ಅನ್ಬೋದ, ಬಟ್ 25,000 ಒಂದು ಸ್ಟ್ರಾಂಗ್ ಸಪೋರ್ಟ್ ಐತಿ. ಅನ್ನ ಹೆಚ್ಚು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಬ್ಯಾಂಕ್ nifty ನೋಡ್ಬೋದು, 57,000 ಸಮೀಪ ಐತಿ ವೀಕ್ಷಕರೇ. 57,500 ಸಮೀಪ ಹೋಗಿತ್ತು. ಅದನ್ನು ನಾನು ವೀಕ್ಷಕರೇ ತಡಿಲಿ ಲೆವೆಲ ಕೆಳಗೆ ಬಂದೈತಿ. ಆದ್ರೂ 57,000 ಒಂದು ಸ್ಟ್ರಾಂಗ್ ಸಪೋರ್ಟ್ ಲೆವೆಲ್ ಐತಿ. ಅದನ್ನು ಬ್ರೇಕ್ ಮಾಡ್ರೆ ಇನ್ನೂ ಕೆಳಗೆ ಬರೋ ಸಂಭಾವನೆಗಳು ಭಾಳ ಹೆಚ್ಚಿದಾವ. ಕೆಳಗೆ ಬಂದ್ರೆ ವೀಕ್ಷಕರೇ 56,800 ಅದು ಬರ್ಬೋದ. ನಾನು ಇದ್ರ ಮ್ಯಾಗು ನಿಮ್ದು ಕಣ್ಣಿರ್ಬೇಕಾ. ಚಲೋ ಒಂದು ಕ್ಯಾಂಡಲ್ ಆಗೈತ್ರಿ, ನೋಡ್ಬೋದ. ಇದೊಂದು ಕೆಳಗೆ ವೀಕ್ ಐತಂತಂದ್ರೆ ಕೆಳಗಿನ ಲೆವೆಲ್ದಿಂದ ಇದೇನು 56,800 ಅನ್ನಿ, ಈ ಲೆವೆಲ್ದಿಂದ ಬಾಯಿಂಗ್ ಪ್ರೆಷರೇ ಬರತೈತಿ. ಮೇನ್ ಏನಂತಂದ್ರೆ ಇವೆಲ್ಲ ಲೆವೆಲ್ಗಳು ಇವೆಲ್ಲ ಹೆಸರಿಗನ ಅನ್ಬೋದ. ಮೇನ್ ಈ ನ್ಯೂಸ್ USದ ಮತ್ತು ಇಂಡಿಯಾದ ಇದೇನು ಟೆರಿಫ್ ಡೀಲ್ ಐತಿ, ಅದ ಆತಂತಂದ್ರೆ ನಮ್ಮ ದೇಶ ಸ್ಟಾಕ್ ಮಾರ್ಕೆಟಿಗೆ ಪಾಸಿಟಿವ್ ರೀ. ಇಲ್ಲಿಂದ ಕಂಟಿನ್ಯೂ ಇದೇನು ಟ್ರೆಂಡ್ ನಡೆದೈತಿ, ಕಂಟಿನ್ಯೂ ಇದೇ ಥರ ಏರ್ಕೊಂತಾನೆ ಹೋಗ್ತೈತಿ. ಏನ್ರಿ ವೀಕ್ಷಕರೇ ಆಗಲಿಲ್ಲ ಅಂತಂದ್ರೆ ನಮ್ಮ ಮಾರ್ಕೆಟ್ ಸ್ವಲ್ಪ ಕೆಳಗೆ ಬರೋ ಸಂಭಾವನೆಗಳು ಹೆಚ್ಚಿದಾವ. ಏನ್ರಿ ಮಾರ್ಕೆಟ್ ಆಗಲಿಲ್ಲ ಅಂತಂದ್ರೆ ಸ್ವಲ್ಪ ಕೆಳಗೆ ಬಂದ್ರೂ ಹೆಚ್ಚು ಅಂಜೋ ಅವಶ್ಯಕತೆ ಇಲ್ಲ. ನಾವು ಲಾಂಗ್ ಟರ್ಮ್ ಹೂಡಿಕೆದಾರರಿದ್ದೇವೆ. ಈ ಥರ ವೀಕ್ಷಕರೇ ಜಗತ್ತು ನಡೆಯಂಗಿಲ್ಲ. ಈಗ ಡೊನಾಲ್ಡ್ ಟ್ರಂಪ್ ಅವರ ಏನ್ರಿ ಇರ್ಷೆಲೆ ಹತ್ತಿರ್ಲೆ ಹಚ್ಚಿರನೋ ಟೆರಿಫ್ ಭಾಳ ವರ್ಷ ಇಡಾಕ ಬರಂಗಿಲ್ಲ. ಯಾಕಂದ್ರೆ ಅವ್ರ ದೇಶನಾಗ ಇನ್ಫ್ಲೇಷನ್ ಹೆಚ್ಚಾಗೋ ಸಂಭಾವನೆಗಳು ಇರ್ತಾವ. ಅದ ಕಾರಣ ವೀಕ್ಷಕರೇ ಏನ್ರೆ ತಪ್ಪಿ ಟೆರಿಫ್ ಡೀಲ್ ಆಗಲಿಲ್ಲ, ಮಾರ್ಕೆಟ್ ಬಿದ್ರೂ ಚಲೋ ಸ್ಟಾಕ್ಗಳನ್ನು ಬಾಯ್ ಮಾಡೋದ್ರ ಬಗ್ಗೆನೇ ಯೋಚನೆ ಮಾಡ್ಬೇಕು ಒಬ್ಬರ ಹೂಡಿಕೆದಾರರಾಗಿ. ಆದ್ಬಿಟ್ಟು ನೀವು ಶಾರ್ಟ್ ಟರ್ಮ್ ಟ್ರೇಡರ್ ಅದು ಇದ್ರೆ ಅದು ನಿಮಗೆ ಬಿಟ್ಟಿದ್ದ, ನಿಮ್ದು ಯಾವ ಸ್ಟ್ರಾಟಜಿ ಐತೆ ಆ ಸ್ಟ್ರಾಟಜಿಯನ್ನು ಫಾಲೋ ಮಾಡಿರಿ. ಬಟ್ ನಾವೇನು ಮಾಡೋದ್ರಿ, ಆಗಲಿ ಬಿಡಲಿ ಅದು ನಮ್ಮ ಕಡೆ ಇಲ್ಲ, ಡೊನಾಲ್ಡ್ ಟ್ರಂಪ್ ಅವ್ರ ಕಡೆ ಐತಿ. ಅನಾನ ಆದ್ರೂ ನಾವು ಪಾಸಿಟಿವ್ನ ತೊಗೊಳೋದ, ಆಗಲಿಲ್ಲ ಅಂದ್ರೂ ಸ್ಟಾಕ್ ಮಾರ್ಕೆಟ್ ಬಿದ್ದೈತಿ, ಸ್ಟಾಕ್ಗಳು ಸಿಗಾತವ ಅನ್ನೋ ಕಾರಣದಿಂದ ಅದು ಪಾಸಿಟಿವ್ನ ನ್ಯೂಸ್ ಅಂತ ನಾವು ತೊಗೊಳೋದ. ಯಾಕಂತಂದ್ರೆ ಅದು ಡೊನಾಲ್ಡ್ ಟ್ರಂಪ್ ಅವ್ರದ ಕೈಯಾಗೈತಿ. ಈಗ ಬರೀ ಕ್ರೂಡ್ ಆಯಿಲ್ ನೋಡೋಣ. ಕ್ರೂಡ್ ಆಯಿಲ್ ವೀಕ್ಷಕರೇ ಅಲ್ಲೇ ಸ್ಟೇಬಲ್ ಐತಿ, ನೋಡ್ಬೋದಾ. WTI crude oil $65.50 ನಡೆದೈತಿ. Brent crude oil ನೋಡ್ಬೋದಾ, $68 ನಡೆದೈತಿ. 70ರ ಕೆಳಗನ ಐತಿ. ನಾನು ಹೆಚ್ಚು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಎಲ್ಲ ಜಿಯೋ ಪೊಲಿಟಿಕಲ್ ಟೆನ್ಷನ್, ಯುದ್ಧ ಗಿದ್ದ ಎಲ್ಲ ಶಾಂತ ಐತಿ. ಇದು ನಮ್ಮ ಸ್ಟಾಕ್ ಮಾರ್ಕೆಟಿಗೆ ಪಾಸಿಟಿವ್ ಅಂತ ನಾವು ಅನ್ಬೋದ. ಗೋಲ್ಡ್ ಪ್ರೈಸ್ ನೋಡ್ಬೋದಾ, 1,00,095 ರೂಪಾಯಿ ನಡೆದೈತಿ. ಗೋಲ್ಡ್ ಮತ್ತು 1 ಲಕ್ಷ ಟಚ್ ಆಗೈತಿ ರೀ. ಮತ್ತು ನಾವು ಡಾಲರ್ ಮತ್ತು ರುಪೀಸ್ ನೋಡ್ರೆ ರುಪೀಸ್ ಸ್ವಲ್ಪ ಸ್ಟ್ರಾಂಗ್ ಆಗೈತಿ. ನೋಡ್ಬೋದಾ, $1 is equal to 85.50 rupees ಐತಿ. ಮತ್ತೊಂದು ಪಾಸಿಟಿವ್ ಏನಂತಂದ್ರೆ ಡಾಲರ್ ಇಂಡೆಕ್ಸ್. ಡಾಲರ್ ಇಂಡೆಕ್ಸ್ 100 ಸಮೀಪ ಅಥವಾ 98 ಸಮೀಪನ ಟ್ರೇಡ್ ಆಗತ್ತಿತ್ತು. ಅದೀಗ 96, 97 ಸಮೀಪ ಬಂದೈತಿ. ಡಾಲರ್ ಇಂಡೆಕ್ಸ್ ಎಷ್ಟು ವೀಕ್ ಆಗ್ತೈತಿ ಅಷ್ಟು ನಮ್ಮ ದೇಶ ಸ್ಟಾಕ್ ಮಾರ್ಕೆಟಿಗೆ ಪಾಸಿಟಿವ್. ಎಷ್ಟು ಡಾಲರ್ ಇಂಡೆಕ್ಸ್ ವೀಕ್ ಆಗ್ತೈತಿ ಅಷ್ಟು FIIs ನಮ್ಮ ದೇಶ ಸ್ಟಾಕ್ ಮಾರ್ಕೆಟ್ನಾಗ ಹೂಡಿಕೆ ಮಾಡ್ತಾರೆ. ಇದಷ್ಟು ತಿಳ್ಕೊಂಬಿಡ್ರಿ. ಬಿಟ್ಕಾಯಿನ್ ನೋಡ್ರೆ ಬಿಟ್ಕಾಯಿನನ್ನು ಅಲ್ಲೇ ವೀಕ್ಷಕರಿಗೆ ಕನ್ಸಲ್ಟೇಷನ್ ಮಾಡತೈತಿ $1 ಲಕ್ಷ ಮ್ಯಾಗ. ಈಗನೂ ನೋಡ್ಬೋದ, $1,08,000 ನಡ್ದೈತಿ. ಮತ್ತು ಮಾರ್ಕೆಟ್ನಾಗ ಹಾಲಿಡೇ ನೋಡ್ರೆ ಮುಂದಿನ ವಾರನಾಗ ಯಾವುದೂ ಹಾಲಿಡೇ ಇಲ್ಲ, ಫುಲ್ ಡೇ ಸ್ಟಾಕ್ ಮಾರ್ಕೆಟ ನಡೀತೈತಿ. ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಮೇನ್ ಏನಂತಂದ್ರೆ ಇವತ್ತು ವೀಕೆಂಡ್ ಐತಿ, ಸಂಡೇ ಐತಿ, ಫ್ರೀ ಇರ್ತೀರಿ. ಅನಾನ ನೀವು ಫಂಡಮೆಂಟಲ್ ಅನಾಲಿಸಿಸ್ದು ನನ್ನ ವಿಡಿಯೋಗಳನ್ನು ಹೋಗಿ ನೋಡ್ರಿ. ಡಿಸ್ಕ್ರಿಪ್ಷನ್ನಾಗ ಪ್ಲೇಲಿಸ್ಟ್ ಕೊಟ್ಟೇನಿ, ಎಲ್ಲ ವಿಡಿಯೋಗಳು ಫ್ರೀ ಇದಾವೆ. ಭಾಳ ಡೀಟೇಲ್ದಾಗ ಭಾಳ ಸರಳವಾಗಿ ತಿಳಿಸೇನಿ.
ಮತ್ತು ಮ್ಯೂಚುವಲ್ ಫಂಡ್ ಬಗ್ಗೆನೂ ಡೀಟೇಲ್ದಾಗ ಕಳ್ಸೀನಿ. ಸ್ಟಾಕ್ ಮಾರ್ಕೆಟ್ ಬ್ಯಾಡಪ್ಪ, ನಮಗೆ ಮ್ಯೂಚುವಲ್ ಫಂಡ್ನಾಗ ಹೂಡಿಕೆ ಮಾಡ್ಬೇಕಂತಂದ್ರೆ ಯಾವ ಥರ ಚಲೋ ಮ್ಯೂಚುವಲ್ ಫಂಡನ್ನು ಆರಿಸ್ಕೋಬೋದು ಅಂತ ಅದ್ರ ಬಗ್ಗೆನೂ ಡೀಟೇಲ್ದಾಗ ಸರಳವಾಗಿ ಫ್ರೀನಾಗ ಕಳ್ಸೀನಿ ನಾನು. ಆ ವಿಡಿಯೋನ ಹೋಗಿ ನೋಡಿರಿ. ಮತ್ತು ಟೆರಿಫ್ ಡೀಲ್ ಬಗ್ಗೆ ನಾವು ಹೇಳಿದ್ನ ನಿಮ್ಗೆ ಆಲ್ರೆಡಿ, ಅದ್ರದ್ದು ಲಿಂಕ್ ಡಿಸ್ಕ್ರಿಪ್ಷನ್ ಐತಿ. ಇದೇನು ನಡ್ದೈತಿ, ಎದ್ರ ಸಂಬಂಧ US ಮತ್ತು ಇಂಡಿಯಾ ಟೆರಿಫ್ ಡೀಲ್ ಆವತ್ತ, ಅದೇನು ಮೇನ್ ಕಾರಣ ಅಂತ ಅದ್ರ ಬಗ್ಗೆನೂ ಡೀಟೇಲ್ದಾಗ ನನ್ನ ವಿಡಿಯೋನಾಗ ನಾ ತಿಳ್ಸೇನಿ. ನಾನು ಆ ವಿಡಿಯೋನ ಹೋಗಿ ನೋಡ್ರಿ. ಇದೈತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋನ ನಿಮಗೆಲ್ಲ ಡೀಟೇಲ್ದಾಗ ಗುರ್ತಾ ಇರ್ಬೋದು ಅಂತ ನನಗೆ ಅನಿಸ್ತೈತಿ. ಈ ವಿಡಿಯೋಗೆ ಲೈಕ್ ಮಾಡಿರ್ಕಾದ್ರೆ ಲೈಕ್ ಮಾಡಿರಿ. ಈ ಚಾನಲ್ ಮ್ಯಾಗ ನಾ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.